ಇವರು TRANSGENDER. ಎಲ್ಲರಂತೆ ತಾನು ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾಡಿ ಬದುಕ್ಬೋದಿತ್ತು. ಆದ್ರೆ ಇವರಿಗೆ ಅದು ಇಷ್ಟ ಇಲ್ಲ. ಎಂಕಾಂ, ಬಿಎಡ್ ಮಾಡಿರುವ ಇವರು ಪವಿತ್ರ ಕೆಲಸ ಅಂತ ಸಮಾಜದಲ್ಲಿ ಗುರುತಿಸುವ ನೌಕರಿ ಆಯ್ದುಕೊಂಡಿದ್ದಾರೆ. ಹೌದು, ಈಕೆ ಕೃಸ್ಟಿಕಾ, TRANSGENDER ಟೀಚರ್. ತುಂಬಾ ಇಷ್ಟಪಟ್ಟು ಈ ನೌಕರಿಯನ್ನ ಕಷ್ಟಪಟ್ಟು ಗಳಿಸಿಕೊಂಡಿದ್ದಾರೆ. ಸದ್ಯ ಕಾರ್ಕಳ ತಾಲೂಕಿನ ಬೈಲೂರಿನ ಶಾಲೆಯಲ್ಲಿ ಇವರು ಟೀಚರ್ ಆಗಿದ್ದಾರೆ. ಹುಡುಗನಾಗಿ ಹುಟ್ಟಿ ಬೆಳೀತಾ ತಾನು ಹೆಣ್ಣು ಹೌದು ಎಂದು ಅರಿವಾದ ನಂತರ ಇವರು ಎಲ್ಲರಂತೆಯೇ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ಇದು ಅವರ ಖಾಸಗಿ ವಿಚಾರವಿರ್ಬೋದು. ಆದ್ರೆ ಓದಿ ಎಲ್ಲರಂತೆಯೇ ಗೌರವಯುತ ನೌಕರಿ ಮಾಡಬೇಕೆಂಬ ಕ್ರಿಸ್ಟಿಕಾರ ಬಯಕೆ ಮಾತ್ರ ಸ್ಫೂರ್ತಿ ತರುವಂಥದ್ದು. ಇವರು ಓದಿದ್ದು, ವಾಸ ಎಲ್ಲವೂ ಕೂಡ ಮಣಿಪಾಲವೇ. ಬೆಳಿಗ್ಗೆ ಶಾಲೆಗೆ ಹೋಗಿ ಸಂಜೆ ಮರಳುತ್ತಾರೆ. 30ರ ಹರೆಯದ ಕ್ರಿಸ್ಟಿಕಾ ಹರಳು ಹುರಿದಂತೆ ಬದುಕಿನ ಬಗ್ಗೆ ಮಾತನಾಡ್ತಾರೆ. ಉಡುಪಿಯ ಮಣಿಪಾಲದಲ್ಲಿ ಎಲ್ಲರಂತೆ ವಾಸವಾಗಿ ಅತ್ಯಂತ ಗೌರವದಿಂದ ಬದುಕ್ತಾ ಇರುವ ಈಕೆ ನೌಕರಿ ಗಳಿಸಲು ತುಂಬಾ ಕಷ್ಟಪಟ್ಟಿದ್ದಾರೆ.
ಫಿಫ್ತ್ವರೆಗೆ ಕನ್ನಡ ಮೀಡಿಯಮಲ್ಲಿ ಓದಿದೆ. ಇಲ್ಲೇ ಅಕಾಡೆಮಿ ಸ್ಕೂಲಲ್ಲಿ ಮಾಡಿದೆ, ಮಣಿಪಾಲದಲ್ಲಿ ಅಕಾಡೆಮಿ ಸ್ಕೂಲಲ್ಲಿ. ಅದರ ನಂತರ ಸಿಕ್ಸ್ತಿಗೆ ನಾನು ಇಂಗ್ಲೀಷ್ ಮೀಡಿಯಮಿಗೆ ಜಾಯ್ನ್ ಆದೆ MJCಯಲ್ಲಿ.
ಹ್ಮ್.
MJCಯಲ್ಲಿ ಜಾಯ್ನ್ ಆದ ನಂತರ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ನನಗೆ ಹೆಲ್ತ್ ಇಶ್ಯೂಸ್ ಆಯಿತು. ಹೆಲ್ತ್ ಇಶ್ಯೂಸ್ ಆದ ಮೇಲೆ, ಆ ಹೆಲ್ತ್ ಇಶ್ಯೂಸ್ ಅಂದರೆ ಡಯಾಬಿಟಿಕ್ ಬಂತು. ಡಯಾಬಿಟಿಕ್ ಮತ್ತು BP ಬಂತು. ಡಯಾಬಿಟಿಕ್ ಬಂದು 1 ಇಯರಲ್ಲಿ BP high ಆಗಿ ನಾನು ತಲೆ ತಿರುಗಿ ಬಿದ್ದೆ. ಅದರ ನಂತರ ನನಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಗ್ರೋತ್ ಆಗಿರಲಿಲ್ಲ. ಸೊ ಅದಕ್ಕೆ ಸರ್ಜರಿ ಮಾಡಿ ರಿಮೂವ್ ಮಾಡಬೇಕು ಅಂತ ಹೇಳಿದರು.
ಮನೆಯಲ್ಲಿ ಯಾರೆಲ್ಲ ಇರೋದೀಗ?
ಮನೆಯಲ್ಲಿ ನಾನು, ಅಮ್ಮ, ಅಜ್ಜಿ ಮೂವರಿದ್ದೇವೆ.
ಹ್ಮ್. ಹ್ಮ್. ಈಗ ನೀವು ಬಾಯ್ ಅಂತ ಹೇಳಿದ್ರಲ್ಲ, ಎಷ್ಟನೇ ಹೇಗೆ?
ಎಷ್ಟನೇ ವರ್ಷದಲ್ಲಿ ಅಂತ ಹೇಳಿದರೆ ಆ್ಯಕ್ಚುಲಿ ಸರ್ಜರಿ ಆದದ್ದು ರೀಸೆಂಟಾಗಿ.
ಹ್ಮ್.
ಆದರೆ ಅದಕ್ಕಿಂತ ಮುಂಚೆ ನಾನು ಬಾಯ್ ಆಗಿದ್ದೆ. ಆದರೆ ನಮ್ಮ ಮನಸ್ಸು ಅನ್ನುವಂಥದ್ದು ಗರ್ಲ್ ಥರನೇ ಇತ್ತು.
ಹ್ಮ್. ಹ್ಮ್.
ಅದು ಚೇಂಜ್ ಆದದ್ದು ಅಂದರೆ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲೇ ನಾನು ಸಾರಿ ಉಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್.
ಮನೆಯಲ್ಲೇ ಸಾರಿ ಉಡ್ತಾ ಇದ್ದೆ. ಆಮೇಲೆ ಬೆಳೀತಾ ಬೆಳೀತಾ ಮೂವೀಸ್ ಎಲ್ಲ ನೋಡುವಾಗ ನಮಗೆ ತುಂಬಾ ಅಟ್ರ್ಯಾಕ್ಟ್ ಆಗುತ್ತೆ. ಗರ್ಲ್ ಒಂದು ಹೆಣ್ಣು ಹೇಗೆ ಡೆಲಿವರಿ ಆಗುತ್ತೆ, ಹೆಣ್ಣಿಗೆ ಹೇಗೆ ಡೆಲಿವರಿ ಆಗುತ್ತೆ, ಅದನ್ನು ನಾವು ನಮಗೇನೆ ಡೆಲಿವರಿ ಆಗ್ತಿದೆ ಅನ್ನುವ ರೀತಿಯಲ್ಲಿ ನಾವು ಆ ಮೂವಿಯನ್ನು ನೋಡಿದ ತಕ್ಷಣ ನೆಕ್ಸ್ಟ್ ಮನೆಗೆ ಬಂದು ಮನೆಯಲ್ಲಿ ಲಾಕ್ ಮಾಡಿ ಎಲ್ಲ ಮಾಡ್ತಾ ಇರ್ತೇವೆ ಅದನ್ನು.
ಹ್ಮ್. ಹ್ಮ್. ಹ್ಞೂ, ಹಾಂ, ಗೊತ್ತಾಯ್ತು. ಎಸ್ ಎಸ್. ಹ್ಞೂ
ಅದರ ನಂತರ ಈ ವಿಧವೆ ಕೋಲ ಅದನ್ನೆಲ್ಲ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಅಳೋದು. ಆವಾಗ ಅದು ನಿಜವಾಗ್ಲೂ ನಿಜವಾಗ್ಲೂ ತುಂಬ ಬೇಸರ ಆಗ್ತಾ ಇತ್ತು.
ಹ್ಞೂ
ಅದೆಲ್ಲ ಎಂತ ಅಂತ ಹೇಳಿದ್ರೆ, ನಾನು ಹೆಣ್ಣಾಗಿಯೇ ಇದ್ದೇನೆ. ನನ್ನ ನನ್ನ ಮನಸ್ಸಾಗಿರಲಿ, ನನ್ನ ಥಿಂಕಿಂಗ್ ಆಗಿರಲಿ, ಎಲ್ಲಾನು ನನಗೆ ಹೆಣ್ಣೆ. ಆದರೆ ನನ್ನ ಬಾಡಿಯನ್ನು ನೋಡುವಾಗ ಮಾತ್ರ ನಾನು ಬಾಯ್ ಆಗಿದ್ದೇನೆ.
ಹ್ಞೂ.
ಸೊ ಹೊರಗಿನ ಸಮಾಜ ನನ್ನನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಬೇಸರ ಇರ್ತಾ ಇತ್ತು.
ನೀವು ಅಲ್ಲಿ ಎಷ್ಟು ಸಮಯ ಆಯಿತು ಸೇರಿ?
ನಾನು ಇವಾಗ ರೀಸೆಂಟ್ ಈ ವರ್ಷ
ಹಾಂ, ಜಾಯಿನ್ ಆಗಿದ್ದ. ಮೊದಲೇನಾದರೂ ನೀವು ಇದು ಮಾಡ್ತಾ ಇದ್ದೀರಾ ಅಲ್ಲಿ?
ಇಲ್ಲ, ಮೊದಲು ವರ್ಕ್ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ಇವಾಗಷ್ಟೇ ರೀಸೆಂಟಾಗಿ ಜಾಯಿನ್ ಆಗಿದ್ದು.
ಹಾಂ. ನಿಮ್ಮ ಎಜುಕೇಷನ್ ಬಗ್ಗೆ ಎಲ್ಲ ಹೇಳಿ, ಎಲ್ಲಿ ಓದಿದ್ದು ನೀವು?
ನಾನು ಇಲ್ಲೇ ಮಣಿಪಾಲದಲ್ಲೇ ಓದಿದ್ದು.
ಹ್ಞೂ
ಆ್ಯಕ್ಚುಲಿ ನಂದು ಹೈಸ್ಕೂಲ್ ಎಲ್ಲನೂ
ಹ್ಞೂ
ಅಪ್ ಟು MCom ನಾನು ಇಲ್ಲೇ ಮಾಡಿದ್ದು.
ಹ್ಞೂ
ಎಲ್ಲನೂ ಮಣಿಪಾಲದಲ್ಲಿ ಹುಟ್ಟಿದ್ದು, ಬೆಳೆದದ್ದು ಎಲ್ಲನೂ ಮಣಿಪಾಲದಲ್ಲೇ.
ಹ್ಞೂ
ಹುಟ್ಟುವಾಗ ಬಾಯ್ ಆಗಿ ಹುಟ್ಟಿದೆ.
ಹ್ಞೂ
ಹುಟ್ಟಿದ ಮೇಲೆ ನಮ್ಮ ಒಂದು 3ನೇ 4ನೇ ಕ್ಲಾಸ್, ಆ ಕ್ಲಾಸಲ್ಲಿ ನಮಗೆ ಏನು ಮೆಚೂರ್ ಅಂದರೆ ಏನು ಗೊತ್ತಾಗುತ್ತಲ್ಲ, ತಿಳುವಳಿಕೆ ಅನ್ನುವಂಥದ್ದು ಬರುತ್ತೆ.
ಹ್ಞೂ
ಸೊ ಆವಾಗ ಆ ತಿಳುವಳಿಕೆ ಬರೋ ಟೈಮಲ್ಲಿ ನಮಗೆ ಗೊತ್ತಾಗ್ತಿದೆ ಅಂತ ಹೇಳಿದರೆ, ನಾನು ಕೂಡ ಒಂದು ಹೆಣ್ಣು ಅನ್ನುವ ರೀತಿಯಲ್ಲಿ ನಾನು ಬೆಳೆದೆ.
ಹ್ಞೂ
ಬೆಳೀತಾ ಬೆಳೀತಾ ನನಗೆ ಏನು ಆ 8th 9th ಅನ್ನುವಾಗ ನಮ್ಮ ಮೆಚುರಿಟಿ ಅನ್ನುವಂಥದ್ದು ಬರುತ್ತೆ. ಗರ್ಲ್ಸಿಗೆ ಒಂದು, ಬಾಯ್ಸಿಗೆ ಒಂದು ಮೆಚುರಿಟಿ ಏಜ್ ಅಟೆಂಡ್ ಮಾಡುವಾಗ.
ಹ್ಞೂ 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 ಹ್ಞೂ
ಸೊ ಆವಾಗ ನಮ್ಗೆ ಗೊತ್ತಾಯಿತು, ನಾನು ಹೆಣ್ಣಲ್ಲ, ನಾನೊಬ್ಬ ಬಾಯ್ ಅಂತ.
ಹ್ಞೂ ಹ್ಞೂ
ಆದರೆ ನನ್ನ ಮನಸ್ಸು ಮಾತ್ರ ಹೆಣ್ಣಾಗಿದೆ.
ಹ್ಞೂ.
ನಾನು ಆ ರೀತಿ ನಾನು ವರ್ತನೆ ಮಾಡ್ತಾ ಇದ್ದೇನೆ.
ಹೌದು.
ಎಲ್ಲರೂ ನನ್ನನ್ನು ಟೀಸ್ ಮಾಡ್ತಾ ಇದ್ದಾರೆ, ನೀನು ಬಾಯ್ ಆಗಿದ್ದು ನೀನು ಯಾಕೆ ಈ ಥರ ಗರ್ಲ್ ಥರ ಮಾಡ್ತಾ ಇದೀಯಾ ಅನ್ನುವಂಥ ಕ್ವಶನ್ಸ್ ಎಲ್ಲ ಬರ್ತಾ ಇದೆ.
ಹ್ಞೂ ಹ್ಞೂ.
ಸೊ ತುಂಬಾ ಕಷ್ಟ ಅನುಭವಿಸಿದೆ.
ವಿದ್ಯಾಭ್ಯಾಸ ಮಾಡಿರುವ ಲೈಂಗಿಕ ಅಲ್ಪಸಂಖ್ಯಾತರು ತುಂಬಾ ಜನ ಇದ್ದಾರೆ. ಆದರೆ ಯಾವುದೋ ಪರಿಸ್ಥಿತಿಯಲ್ಲಿ ಅಥವಾ ಅವರು ಇರುವ ಸನ್ನಿವೇಶದಲ್ಲಿ ಕೆಲಸ ಮಾಡಲಾಗ್ತಾ ಇಲ್ಲ. ಒಂದು ವೇಳೆ ಕೆಲಸ ಕೇಳಿಕೊಂಡು ಹೋದ್ರೂ ಕೂಡ ಹೆಚ್ಚಿನ ಕಡೆ ಕೆಲಸ ಕೊಡೋದಿಲ್ಲ. ನನಗೂ ಅದರ ಅನುಭವ ಆಗಿದೆ. ಈ ಸಮಾಜ ಮತ್ತು ಮುಖ್ಯವಾಗಿ ಸರ್ಕಾರ ವಿದ್ಯಾವಂತ ಲೈಂಗಿಕ ಅಲ್ಪಸಂಖ್ಯಾತರಿಗೆ ನೌಕರಿ ಮತ್ತು ಎಲ್ಲರಂತೆ ಬದುಕಲು ಬೇಕಾದ ಪ್ರೋತ್ಸಾಹ ಮಾಡಿಕೊಡ್ಬೇಕು ಅಂತ ವಿನಂತಿಸಿಕೊಂಡಿದ್ದಾರೆ. ಬಹುಶಃ ಜಿಲ್ಲೆಯಲ್ಲಿ ಟೀಚರ್ ಕೆಲಸ ಮಾಡ್ತಾ ಇರುವ ಏಕೈಕ ಲೈಂಗಿಕ ಅಲ್ಪಸಂಖ್ಯಾತರಿಬ್ಬರು. ತನ್ನಂತೆಯೇ ಎಲ್ಲರೂ ಓದಿ ನೌಕರಿ ಮಾಡಬೇಕೆಂದು ಬಯಸುವ ಇವರಿಗೆ ಕಹಳೆ ನ್ಯೂಸ್ ಕಡೆಯಿಂದ ಶುಭ ಹಾರೈಕೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.